ವೇದಿಕೆ ಮೇಲಿಂದ ಯಾರು ಕಾಣಿಸ್ತಾ ಇಲ್ಲ ತುಂಬಾ ಲೈಟ್ ಆಗ್ಬಿಟ್ಟಿದ್ದೀರಿ ಇಲ್ಲಿ ಎಲ್ಲರೂ ಮಾತಾಡ್ಬೇಕಾದ್ರೆ ಯೋಚನೆ ಮಾಡ್ತದೆ ಯಾಕೆ ಯಾರು ಚಪ್ಪಾಳೆ ತಡ್ತಾ ಇರೋದು ಎಲ್ಲರೂ ತಿರುಗಿ ಬಾರ್ಕೊಂಡು ನೋಡ್ತಾ ಇದಾರೆ ಅವಾಗಿಂದ ನಮ್ಮ ಸಾರೋವಿಂದ ಅವರು ಸೇರಿ ಇಷ್ಟು ಬೇಕಾದ್ರು ಸ್ಪೀಚ್ ಮುಗಿಸ್ತಾರ ಐಟು ಅನ್ ಬಿತ್ತಿ ಒಂದು ಮೀಟು ಸರ್ ಹೇಗೆ ಈ ವೇದಿಕೆ ಅದಕ್ಕಲ್ಲ ಫಸ್ಟ್ ಆಫ್ ಆಲ್ ಒಂದು ಏರ್ಪಾಟ್ ಮಾಡೋದ್ರಲ್ಲಿ ಒಂದು ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ ನನಗೆ ನಮ್ಮ ಇಂಡಸ್ಟ್ರಿ ಒಳಗೆ ತುಂಬಾ ಜನ ಕಲಾವಿದರು ತಂತ್ರಜ್ಞರು ಎಲ್ಲ ಇದ್ದಾರೆ ಅಂತ ಗೊತ್ತು ಇಷ್ಟು ಜನ ಬ್ಯಾಡ್ಮಿಂಟನ್ ಆಡದಿದ್ದೀರಿ ಅಂತ ಗೊತ್ತಿರಲಿಲ್ಲ ನಿಜವಾಗ್ಲೂ ಗೊತ್ತಿರಲಿಲ್ಲ ಆಡ್ತೀರ ತಾನೆ ಶ್ರೀನಗರ್ ಕಿಟ್ಟಿನೂ ಆಡ್ತಾರ ಸುಜನ್ ಆಡ್ತಾರ ಶೆಟ್ಲು ಸುಜನ್ ಆಟ ಗೊತ್ತು ನಾನು ಸರ್ ಶಟ್ರು ಅದೇ ಇಲ್ಲಿ ಹೇಳಲ್ಲ ಹೇಳೋದಾಗ ಶಣೈ ಆಡ್ತಾರೆ ಅಂದ್ರೆ ಇದು ಬರೀ ನಿತ್ಯಲ್ ಆಡೋ ಓಡಾಡುತ್ತೆ ಶಣೈ ಸರ್ ಆಲ್ ದಿ ಬೆಸ್ಟ್ ಇಲ್ಲಿದ್ದೀರಾ ಎಲ್ಲಿದ್ದೀರಾ ಸರ್ ಸರ್ ಓಡಬೇಕಂತೆ ಸರ್ ಡೋಂಟ್ ಸೇ ಇಸ್ ಅ ಇಟ್ ಸೌಂಡ್ಸ್ ಪ್ಯಾಡ್ ಬಟ್ ಶನ ಅವರೇ ನಿಮಗೆ ಒಂದು ಅಡ್ವಾಂಟೇಜ್ ಇದೆ ಇವತ್ತು ತಾವು ಮಾಧ್ಯಮ ಯಾರು ಎದುರಾಕೊಳ್ಳಲ್ಲ ಬಿಡಿ ಟುಡೆ ಆಮ್ ಆನ್ ಟು ಬಿ ಹ್ಯಾ ಆ್ಯಂಡ್ ಅಫ್ಕೋರ್ಸ್ ಇವರೆಲ್ಲರೂ ಸೇರಿ ಏರ್ಪಡಿಸಿದ್ದಾರೆ ಅಂದಾಗ ಇಟ್ಸ್ ಜಸ್ಟ್ ಇಟ್ಸ್ ಜಸ್ಟ್ ಅ ವಂಡರ್ಫುಲ್ ಥಿಂಗ್ ಬಿಕಾಸ್ ನಮ್ಮ ಇಂಡಸ್ಟ್ರಿಯಲ್ಲಿ ಇವತ್ತು ವಿ ಆರ್ ಮೋರ್ ಫಾರ್ ವೆರಿ ರಾಂಗ್ ರೀಸನ್ಸ್ ನಾಟ್ ದ ರೈಟ್ ರೀಸನ್ಸ್ ಆ್ಯಂಡ್ ದಿ ಆರ್ ಇನ್ ದ ನ್ಯೂಸ್ ಫಾರ್ ವೆರಿ ರಾಂಗ್ ರೀಸನ್ಸ್ ಅಂಥದ್ರಲ್ಲಿ ಒಂದು ಬ್ಯೂಟಿಫುಲ್ ಮೂಮೆಂಟ್ಸ್ ಸೊ ಎಲ್ಲಾರು ಇಲ್ಲಿ ಒಟ್ಟಿಗೆ ಸೇರಿದಿರಾಂದ್ರೆ ದಿಸ್ ಸೆನ್ಸ್ ಔಟ್ ವಾಲ್ಯೂಮ್ ಆಫ್ ಮೆಸೇಜ್ ಟು ಎವ್ರಿಬಾಡಿ ಹೂ ಥಿಂಗ್ಸ್ ರಾಂಗ್ ಅಬೌಟ್ ಆರ್ ಇಂಡಸ್ಟ್ರಿ ಫಸ್ಟ್ ಆಫ್ ಆಲ್ ಐ ಥಿಂಕ್ ಆಲ್ ಆಲ್ವೇಸ್ ನನ್ನ ಪ್ರಕಾರ ನಮ್ಮ ಕನ್ನಡ ಚಿತ್ರರಂಗದ ಬಗ್ಗೆ ನಮ್ಗೆ ಎಲ್ಲರಿಗೂ ಹೆಮ್ಮೆ ಇದೆ ಇರುತ್ತೆ ಯಾರು ಸಾವಿರ ಮಾತಾಡಲಿ ಸಾವಿರ ಏನೇ ಪಿಟಿಷನ್ ಕೊಡಲಿ ನಮ್ಮ ಚಿತ್ರರಂಗ ಎಪ್ಪತ್ತೆಂಟು ವರ್ಷಗಳ ಕಾಲ ಇಲ್ಲಿವರೆಗೆ ಬಂದಿದೆ ಅಂದ್ರೆ ದಟ್ ಇಸ್ ಓನ್ಲಿ ಎವ್ರಿಬೀಸ್ ಹಾರ್ಡ್ ವರ್ಕ್ ಬಿಲೀ ಪ ಆ್ಯಂಡ್ ಈ ತರ ಒಂದು ನೀವು ಏರ್ಪಾಡು ಮಾಡಿದೀರ ಅಂದಾಗ ಬರೀ ಸಿನಿಮಾ ಮಾತ್ರ ಅಲ್ಲ ಐ ಥಿಂಕ್ ವಿ ನೀಡ್ ಟು ಆಲ್ ರೈಟ್ ರೀಸನ್ಸ್ ಎಲ್ಲರಿಗೂ ಆಲ್ ದಿ ಬೆಸ್ಟ್ ಹೇಳ್ತಾ ಪ್ರತಿಯೊಂದು ಟೀಮ್ಗೂ ಶ್ರೀನಗರ್ ಕಿಟಿ ನ ತಮಾಷೆ ಮಾಡಿದಪ್ಪ ಸೀರಿಯಸ್ ಆಗಿ ತಗೊಬೇಡಿ ಅಂಡ್ ಶೋಣ ಅವರೇ ಆಲ್ ದ ವೆರಿ ಬೆಸ್ಟ್ ನಾವು ನೀವು ಸ್ನೇಹಿತರು ಸರ್ ನಾಳೆ ಮತ್ತೆ ಎದುರು ನಾಳೆಗಳಾಗಬೇಡಿ ಏನೋ ತಮಾಷೆ ಮಾಡಿದೆ ಆಲ್ ಆಫ್ ಯೂ

ಆಲ್ ದ ವೆರಿ ಬೆಸ್ಟ್ ಹಾವ್ ನಾಟ್ ಮತ್ತೆ ಮತ್ತದಾದ್ಮೇಲೆ ಇದ್ದಿದ್ದೆ ನಮ್ಮ ನಮ್ಮ ಹೋರಾಟ ಚಿತ್ರರಂಗದಲ್ಲಿ ಪೇಮೆಂಟ್ ಪೇಮೆಂಟ್ ಬರ್ತಾ ಇರೋ ದಿನಗಳು ಎಲ್ಲ ಇರ್ತವೆ ಸೊ ಬಾಡಿಗೆ ಆಪಾದನೆಗಳು ಎಲ್ಲ ಇರ್ತವೆ ಎಲ್ಲದೂ ಸೇರಿ ಒಟ್ಟಿಗೆ ಮುಂದೆ ಹೋಗೋಣ ಅಂತ ಹೇಳ್ತಾ ಥ್ಯಾಂಕ್ ಯು ಫಾರ್ ದ ಸ್ಲಾಂಗ್ ಥ್ಯಾಂಕ್ ಯು ಫಾರ್ ದ್ ವೆಲ್ಕಮ್ ಅಂಡ್ ಅಲ್ಲಿ ಅಪ್ಪು ಸಂಘದ ಕಡೆಯಿಂದ ಬಂದವರಿಗೆ ಇಟ್ ಇಸ್ ಅ ವೆರಿ ಬ್ಯೂಟಿಫುಲ್ ಥಿಂಗ್ ಥ್ಯಾಂಕ್ ಯು ಸೋ ಮಚ್ ವಿಲ್ ಆಲ್ವೇಸ್ ಅಂಡ್ इन्ब्रेन थ्याङ्क यु सो मच थ्याङ्क यु सो मच अन्ड आल त